ಎನ್ಎಲ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ಜಾಗ ನೀಡಲೇಬೇಕು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನಕ್ಕೆ ಜಾಗ ಕೊಡಲೇಬೇಕು, ದಲಿತರ ಕಷ್ಟ ಕೇಳಲೇಬೇಕು, ಡಿಸಿ ಅವರು ಉತ್ತರ ಕೊಡಲೇಬೇಕು, ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಜಾಗ ಕೊಡಲೇಬೇಕು, ದಲಿತರ ಕಷ್ಟ ಕೇಳಲೇಬೇಕು, ಡಿಸಿ ಅವರು ಉತ್ತರ ಕೊಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕ್ರಾಂತಿಕಾರಿಯ ಜೈ ಭೀಮ್. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕ ಸಂಘ ಮನಗೂಳಿ ಅಗಸಿ ಅಂಬೇಡ್ಕರ್ ಕಾಲೋನಿ ಹಮ್ಮಿಕೊಂಡಿರುವಂಥ ಧರಣಿ ಸತ್ಯಾಗ್ರಹದ ಉದ್ದೇಶವೇನೆಂದರೆ, ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ 10 ದಿನಗಳ ಕಾಲ ಈ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸ್ತಿದ್ದೇವೆ. ಏಕೆಂದರೆ ಸಿಟಿ ಸರ್ವೆ ನಂಬರ್ ವಿಜಯಪುರ ನಗರದಲ್ಲಿ ಬರ್ತಕ್ಕಂಥ 605 ಸರ್ವೆ ನಂಬರ್ನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮುದಾಯ ಭವನ ಕಟ್ಟಡ ಮಾಡಲಿಕ್ಕೆ ಪ್ಲಾಟ್ ನಂಬರ್ 1 ಮಂಜೂರು ಮಾಡಲಾಗಿತ್ತು. ಅದಕ್ಕೆ ಶಾಸಕರು, ಜಿಲ್ಲಾ ಆಡಳಿತ ಅದಕ್ಕೆ 20 ಲಕ್ಷ ರು ಅನುದಾನನ ಹಾಕಿದರೂ ಕೂಡ ಆ ಜಾಗ 627 ಸ್ಕ್ವೇರ್ ಫೂಟ್ ಮಾತ್ರ. ಹೀಗಾಗಿ ಅಲ್ಲಿ ವಾಸ ಮಾಡ್ತಕ್ಕಂಥ ಪರಿಶಿಷ್ಟ ಜಾತಿಯ ಜನ ಆ 627 ಸ್ಕ್ವೇರ್ ಫೀಟ್ ಜಾಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಕಡಿಮೆ ಆಗುತ್ತೆ ಅಂತ 605 ಸರ್ವೆ ನಂಬರ್ನ ಇರ್ತಕ್ಕಂಥ ಸರ್ಕಾರಿ ಖಾಲಿ ಜಾಗವನ್ನ ಜಿಲ್ಲಾ ಅಧಿಕಾರಿಗಳಿಗೆ ಹೆಚ್ಚುವರಿ ಜಾಗವನ್ನ ಮಂಜೂರು ಮಾಡಬೇಕೆಂದು ವಿನಂತಿಯನ್ನ ಮಾಡಿಕೊಂಡಿದ್ದೀವಿ. ಆದ್ರೂ ಕೂಡ ಅವರು ಅದಕ್ಕೆ ಸರಿಯಾಗಿ ಸ್ಪಂದಿಸಲಿಲ್ಲ. ಹೀಗಾಗಿ ನಾವು ಇದಕ್ಕೆ ಜಿಲ್ಲಾ ಅಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದೇವೆ.
ಜಿಲ್ಲಾಧಿಕಾರಿಗಳು ಏನಂತಾರೆ ಇದ್ರ ಬಗ್ಗೆ?
ಜಿಲ್ಲಾ ಅಧಿಕಾರಿಗಳು ಇದನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಹಾಕಿದ್ದಾರೆ. ಅವ್ರು ಹೇಳ್ತಾರೆ 605ರಲ್ಲಿ ಬರ್ತಕ್ಕಂಥ ಸರ್ಕಾರಿ ಖಾಲಿ ಜಾಗೆಯನ್ನ BLD ಸಂಸ್ಥೆ ಲೀಸ್ ಹಾಕೊಂಡಿದೆ. ನಾವು ಕೇಳುವುದಿಷ್ಟೇ ಜಿಲ್ಲಾಧಿಕಾರಿಗಳಲ್ಲಿ, 605 ಸರ್ವೆ ನಂಬರ್ನಲ್ಲಿ ಬರ್ತಕ್ಕಂಥ ಸರ್ಕಾರಿ ಖಾಲಿ ಜಾಗೆಯು BLD ಸಂಸ್ಥೆ ಎಷ್ಟನ್ನ ಲೀಸ್ ಹಾಕೊಂಡಿದೆ, ಉಳಿದ ಜಾಗ ಸರ್ಕಾರದಿದೆಯೋ ಇಲ್ಲವೋ, ತಾವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಜಾಗವನ್ನ, ಹೆಚ್ಚುವರಿ ಜಾಗವನ್ನ ನೀಡ್ತಿರೋ ಇಲ್ಲ ಅಂತ ತಾವು ಈ ವರದಿಯನ್ನ ಬಹಿರಂಗ ಪಡಿಸಬೇಕು. ಈಗಾಗಲೇ ನಾವು 10 ದಿನಗಳ ಕಾಲ ಅಲ್ಲಿ ವಾಸ ಮಾಡ್ತಕ್ಕಂಥ ಬಡ ಜನ ಈ ಧರಣಿ ಸತ್ಯಾಗ್ರಹವನ್ನ ಮಾಡ್ತಿದೆ. ತಾವು ಇದಕ್ಕೆ ಸರಿಯಾದ ಉತ್ತರವನ್ನ ನೀಡ್ತಿಲ್ಲ. ಇದಕ್ಕೆ ತಾವು ಸರಿಯಾದ ಉತ್ತರವನ್ನ ನೀಡಲಿಲ್ಲವೆಂದ್ರೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಇದನ್ನ ಬಹುದೊಡ್ಡ ಪ್ರತಿಭಟನೆಯನ್ನ ಮಾಡ್ತೀವಿ. ಅಷ್ಟೇ ಅಲ್ಲದೆ ನಾವು ಉಪವಾಸ ಸತ್ಯಾಗ್ರಹವೂ ಸಹ ಕೂರ್ತೀವಂತ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಹೇಳಲು ಇಷ್ಟಪಡ್ತೇವೆ.
ಈ ಸ್ಥಳಕ್ಕೆ ಯಾವ ಅಧಿಕಾರಿಗಳು ಬಂದು ಭೇಟಿಯಾಗಿದಾರೆ?
ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು ಬಂದಿದ್ರು. ಅವ್ರು ಹೇಳಿದ್ರು, ತಮಗೆ 627 ಸ್ಕ್ವೇರ್ ಫೀಟ್ ಜಾಗ ಅಂಬೇಡ್ಕರ್ ಭವನಕ್ಕೆ ಸಾಲುವುದಿಲ್ಲ ಅಂದ್ರೆ ನಾನು ಇನ್ನೂ ಹೆಚ್ಚುವರಿ ಜಾಗವನ್ನ ಜಿಲ್ಲಾ ಅಧಿಕಾರಿಗಳಿಗೆ ಹೇಳಿ ತಮಗೆ ಜಾಗವನ್ನ ಕೊಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಜಿಲ್ಲಾ ಅಧಿಕಾರಿಗಳು ಯಾವ ಸರಿಯಾದ ಉತ್ತರ ನೀಡ್ತಿಲ್ಲ. 10 ದಿನ ಕಾಲ ನಾವು ಇಲ್ಲಿ ಕುಳಿತಿದ್ರು ಸಹ ಯಾವ ಉತ್ತರವೂ ಬರ್ತಿಲ್ಲ. ಇದು ಬರ್ಲಿಲ್ಲವೆಂದ್ರೆ ನಾವು ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಬಹುದೊಡ್ಡ ಹೋರಾಟವನ್ನ ಮಾಡ್ತೀವಿ ಅಂತ ನಾವು ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆಯನ್ನ ಕೊಡ್ತೀವಿ. ಹೆಚ್ಚು ಕಮ್ಮಿ ಏನಾದ್ರೂ ಇಲ್ಲಿ ಕುಳಿತಂತ ಜನಕ್ಕೆ ಏನಾದ್ರೂ ಆದ್ರೆ ನಾವು ಜಿಲ್ಲಾ ಆಡಳಿತ ಇದರ ಹೊಣೆ ಆಗುತ್ತೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಗೂ ಕೂಡ ನಾವು ಇದನ್ನ ಮನವಿಯನ್ನ ಸಲ್ಲಿಸಿದೀವಿ, ಈ ಸಮಸ್ಯೆಯನ್ನ ತಾವು ಬಗೆಹರಿಸಬೇಕಂತ. ಇದನ್ನ ತಾವು ಸಮಸ್ಯೆಯನ್ನ ಬಗೆಹರಿಸಲಿಲ್ಲವೆಂದರೆ ನಾವು ಜಿಲ್ಲಾದ್ಯಂತ ಬೃಹತ್ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಹೆಸರು ಹೇಳ್ರಿ.
ನನ್ನ ಹೆಸರು ಪ್ರತಾಪ್ ಚಿಕ್ಕಲ್ಕಿ, ನಾನು ಅಲ್ಲಿ ವಾಸಿಸ್ತಕ್ಕಂಥ ನಿವಾಸಿ.
ಇಲ್ಲಿ ಧರಣಿ ಹಮ್ಮಿಕೊಂಡಿದ್ದ ಕಾರಣ ಏನಪ್ಪಾ ಅಂತಂದ್ರ, ಮನಗೂಳಸಿಯಲ್ಲಿ ಬರುವಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನ ಜಾಗದ ಕುರಿತು ನಾವು ಇಲ್ಲಿ ಧರಣಿ ಸತ್ಯಾಗ್ರಹ ಕೂತಿದ್ದೇವೆ. ಈಗಾಗಲೇ ಧರಣಿ ಸತ್ಯಾಗ್ರಹ ಕೂತು ನಾವು 10 ದಿನ ಕಳೆದರೂ ಇಲ್ಲಿ ಸಂಬಂಧಪಟ್ಟ ಇಲಾಖೆ ಆಗಲಿ, ಸಂಬಂಧಪಟ್ಟ ಯಾರು ಸಚಿವರಾಗಲಿ, ಸಂಬಂಧಪಟ್ಟ ಯಾರು ಇದಕ್ಕೆ ಹೊಣೆಗಾರದಲ್ಲ ಅವ್ರು ಯಾರು ಸಂಬಂಧಪಟ್ಟ ನಮ್ಗೆ ಬಂದ ಎದಕ್ ಕೂತಿರಪ್ಪ ಅಂತ ಕೇಳೋದು ಒಂದು ಸೌಜನ್ಯ ಕೂಡ ಅವರಿಗೆ ಬರ್ತಾ ಇಲ್ಲ. ಕಾರಣ ನಾವು ನಿಮ್ಮ ಮುಖಾಂತರ ಕೇಳ್ಕೊತೇವೆ ಅಂದ್ರೆ, ಯಾತಕ್ಕಾಗಿ ನಾವು ಇಲ್ಲಿ ಕುಂತಿದೀವಿ ಅಂತ ಕೇಳಿದ್ರೆ ಸಮಸ್ಯೆ ಬಗೆಹರಿದ್ರಿ. ಇವ್ರು ದಿನ ಇಲ್ಲಿ ಬೆಳಗ್ಗೆ ಎದ್ದು ಹೊಂಟ್ರೆ ಎಲ್ಲಾ ಅಧಿಕಾರಿಗಳು ಇಲ್ಲಿಂದ ಹೋಗ್ತಾರ, ಇಲ್ಲಿಂದ ಬರ್ತಾರ. ನೀವೇನ್ ಕೂತಿರಪ್ಪ ಅಂತ ಸಮಸ್ಯೆ ಕೇಳ್ತಾ ಇಲ್ಲ. ಮತ್ ಸಮಸ್ಯೆ ಕೇಳಕ್ ನಾವು ಹೋದ್ವಿ ಅಂದ್ರ ನಮಗೆ ತಿರುಗಿ ಏನ್ ಕೇಳ್ತಾರ, ನೀವೇ ಆ ಜಾಗದಲ್ಲಿ 13 ಮನೆ ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಹೆಚ್ಚುವರಿ ಕಟ್ಕೊಂಡಿರ್ತೇವೆ ನಮ್ಗ ಹೇಳಕ್ ಬರ್ತಾರ. ಮತ್ ನಾವ್ ಈಗಾಗಲೇ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿ ತಿಳಿಸಿದ್ರು ನಮಗ್ ಯಾರು ಹಿಂಬರ ಕೊಡ್ತಾ ಇಲ್ಲ. ಕಾರಣ ಯಾಕಪ್ಪ ಅಂತಂದ್ರ, ಇಲ್ಲಿ ಯಾರು ನಾವು ದುರ್ಬಲರದೇವ್ರಿ, ದಲಿತರದೇವಿ, ಅದಕ್ಕಾಗಿ ನಮ್ಗೆ ಯಾರು ಕೇಳ್ತಾ ಇಲ್ಲ. ಈಗ ನಮ್ಗೆ ಸಂಬಂಧ ಈ ಧರಣಿ ಸಂಬಂಧ ಸತ್ಯಾಗ್ರಹ ಸಂಬಂಧಪಟ್ಟಂತೆ ಈಗಾಗಲೇ ಕರ್ನಾಟಕದ ಯುವ ಗರ್ಜನೆ ರಕ್ಷಣಾ ವೇದಿಕೆದವರಾಗಲಿ, ಆಮ್ಯಾಗ ಭೀಮ ಜ್ಯೋತಿ, ಭೀಮ ಸರ್ಕಾರ, ಭೀಮ ಆರ್ಮಿ, ಕೆಲವು ಇನ್ನೂ ಹೆಚ್ಚು ಇದಕ್ಕಿಂತ ಹೆಚ್ಚು ಜನರ ಅದಾರ ಸಂಘಟನೆದವರು ಎಲ್ಲರೂ ಬೆಂಬಲ ಸೂಚಿಸಿದಾರ. ಮುಂದಿನ ಬರ್ತಾ ದಿನಗಳಲ್ಲಿ ಬಿಜಾಪುರದಲ್ಲಿ ಇರುವಂತ ಎಲ್ಲಾ ಸಂಘಟನೆರು ನಮ್ಮ ಬೆಂಬಲಕ್ಕೆ ನಿಂತಿರ್ತಾರ. ಮತ್ತ ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲೋದಿಲ್ಲ. ಈ ಹೋರಾಟವನ್ನ ಇಡೀ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ನಾವು ಮಾಡ್ತೇವೆ. ಯಾಕಂದ್ರೆ ಇದು ಯಾರು ನಾವು ಮನೆಗೆ ಆಸ್ತಿ ಕೇಳ್ತಾ ಇಲ್ಲ. ನಾವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭವನ ನಿರ್ಮಾಣಕ್ಕಾಗಿ ನಾವು ಇಲ್ಲಿ ಹೋರಾಟ ಮಾಡ್ತಿದ್ದೇವೆ. ಯಾರು ನಮ್ ಸ್ವಂತ ಮನೆಗಾಗ್ಲಿ ಯಾರು ಸಂಬಂಧಪಟ್ಟವ್ರಿಗೆ ಗೊತ್ತಿಲ್ಲ. ಈಗಾಗಲೇ ನಮ್ಗೇನು ಭವನಕ್ಕೆ ಸಂಬಂಧಪಟ್ಟ ಜಾಗ ಏನಿದೆಲ್ಲ, ಅದ್ರ ಮುಂದ್ಗಡೆ ಎಲ್ಲಾ ಸರ್ಕಾರಿ ಜಾಗ ಇದೆ ರೀ. ಈ ಸರ್ಕಾರಿ ಜಾಗ ಅಂತ ಗುರುತಿಸಿದಾರೆ. ಗುರುತಿಸಿದ್ರು ಸರ್ಕಾರದ ನಮ್ಗೆ ಯಾಕೆ ಕೊಡ್ತಾ ಇಲ್ಲ? ಇದರಿಂದ ಏನ್ ಷಡ್ಯಂತ್ರ ನಡೆದೈತೆ? ಇದರಿಂದ ಯಾರ ಹೊಣೆಗಾರ ಇದಾರ? ಇದಕ್ಕೆ ಯಾರು ಒತ್ತಡ ಹಾಕ್ತಾರ ಅಂತೇಳಿ ನಾವು ನಿಮ್ಮ ಮಾಧ್ಯಮ ಮುಖಾಂತರ ನಾವು ಕೇಳ್ತಾ ಇದ್ದೇವೆ. ಜಿಲ್ಲಾಧಿಕಾರಿಗಳು ನಾವು ಕೇಳೋದೊಂದೇ ಏನಂತಂದ್ರೆ, ಇಲ್ಲಿ ಕುಂತಿರಂತ ಸೌಜನ್ಯ ಇಲ್ಲಿಂದ ಹೋಗ್ತಾರೆ, ಬೆಳಗ್ಗೆ ಇಲ್ಲಿಂದ ಬರ್ತಾರೆ, ಸೌಜನ್ಯಕ್ಕಾಗಿ ನಾವು ಮಾತಾಡ್ತಿಲ್ಲ. ಯಾಕಂದ್ರೆ ಇದರಿಂದ ಯಾವ್ದೋ ಪಟ್ಟಬದ್ಧ ಹಿತಾಸಕ್ತಿಗಳು ಅವ್ರ ಹಿಂದೆ ಅದಾರ. ಅವ್ರಿಗೆ ನೀವು ಮಾತಾಡ್ಸ್ಬೇಡ್ರಿ, ಕೇಳ್ಬಾರ್ದು ಅನ್ನೋ ಉದ್ದೇಶ ಇರ್ಬೇಕು ಅವ್ರಿಗೆ. ಯಾಕಂದ್ರೆ ಒಂದ್ ಜಿಲ್ಲಾಡಳಿತ ಏನ್ ನಡೀತ ಅಂತ ಗಮನಕ್ಕೆ ಬರ್ಲಿಲ್ಲ ಅಂದ್ರೆ ಅವ್ರ ಏನ್ ಎದಕ್ಕೆ ಕೆಲಸ ಏನ್ ಮಾಡ್ತಾರ? ಇದಕ್ ನೀವು ಮಾಧ್ಯಮ ಅವ್ರಿಗೆ ಕ್ವಶನ್ ಮಾಡ್ಬೇಕು, ನೀವು ಕೇಳ್ಬೇಕು ಅವ್ರಿಗೆ. ಯಾಕಂದ್ರೆ ಇಲ್ಲಿ ಕುಂತೇವಿ ನಾವು, ಕುಂತ್ರು ನಮಗೆ ಇಲ್ಲಿ ಏನ ಅನ್ಯಾಯ, ಎದಕ್ ಅನ್ಯಾಯ ಕುಂತೇವಿ ನಾವ್? ಯಾರು ನಮ್ ಸ್ವಂತಕ್ಕಾಗ್ಲಿ ಯಾರ ಸ್ವಂತಕ್ಕಾಗ್ಲಿ ಕುಂತಿಲ್ಲ ಇಲ್ಲಿ. ನಮ್ಮಲ್ಲಿ ಏನ್ ಜನ ನಿವಾಸಿಗಳು ಅದಾರಲ್ರಿ, ಏನ್ ದಲಿತರದಲ್ಲ, ಅವ್ರ ಸಲುವಾಗಿ ನಾವು ಹೋರಾಟ ಕುಂತಿದೀವಿ. ಈ ಹೋರಾಟ ನಾವು ಇಲ್ಲಿಗೆ ನಿಲ್ಸೋದಿಲ್ಲ. ಇದನ್ನ ರಾಜ್ಯಾದ್ಯಂತ ನಾವು ಒಯ್ತೇವಿ. ಇದು ರಾಜ್ಯ ಸರ್ಕಾರ ಗಮನ ತರ್ತೇವಿ. ಎಲ್ಲಾ ಸಚಿವರ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಗಮನ ತರ್ತೇವೆ ಸರ್ ನಾವು.
ಹೆಸರು ಹೇಳ್ರಿ.
ಹೆಸರು ಬಸವಕುಮಾರ್ ಕಾಂಬ್ಳೆ ಅಂತ ಹೇಳ್ರಿ. ಅಲ್ಲಿ ಸ್ಥಳೀಯ ನಿವಾಸಿ ಇದೆ ಸರ್ ನಾವು.
ಭವನಕ್ಕೆ ಜಾಗ ನೀಡಲೇಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭವನಕ್ಕೆ ಜಾಗ ಕೊಡಲೇಬೇಕು. ದಲಿತರ ಕಷ್ಟ ಕೇಳಲೇಬೇಕು. ಡಿಸಿ ಅವರು ಉತ್ತರ ಕೊಡಲೇಬೇಕು. ಡಾಕ್ಟರ್ ಅಂಬೇಡ್ಕರ್ ಭವನ ಜಾಗ ಕೊಡಲೇಬೇಕು. ದಲಿತರ ಕಷ್ಟ ಕೇಳಲೇಬೇಕು. ಡಿಸಿ ಅವರು ಉತ್ತರ ಕೊಡಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜೈ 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 ಭೀಮ್! ಜೈ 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 ಭೀಮ್!